ರೀ ಕುಂತ ಬಿಟ್ರಲ್ಲ ಬಾಗ್ಲಕ್ಕ, ಹುಡುಗತಿ ಫೋನ್ ಅತಿ ಹಚ್ಚಿತ್ತಿಲ್ಲ.
ನಿನಗೆ ಹಚ್ಚಿದ್ದಿಲ್ಲ ಮೊದಲ, ಅದನ್ನ ನನಗೆ ಹೇಳ.
ನನಗೆಲ್ಲ ಹಚ್ತಾನ ನನ್ನ ಫೋನ್ ರಿಚಾರ್ಜ್ ಖಾಲಿಗ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಹೇಳತೈತಿ. ನೀವ ನಿಮ್ಗಾರ ಹಚ್ಚಿದ್ದಿಲ್ಲ, ನೀವಾರ ಹಚ್ಚಿದ್ರಿಲ್ಲ?
ಮಾಯಿನ ಬರ್ತಾನಂತ ಹೇಳಿದಕ್ಕೆ ನಿನ್ನ ನಾವು ಬ್ಯಾರೆದಕ್ಕೋ ಬರ್ತಾನ ಅಂತ ಹೇಳಿ ಫೋನ್ ಮಾಡಿದ್ದತ್ಲ.
ಬರ್ತೇನೆ ಅಂದಾನಂತ ಫೋನ್ ಮಾಡಿದ್ದೆ, ಇಲ್ಲ ಅಂತಲ್ಲ. ಹೊಳ್ಳೆ ನನಗೇನಿದ್ದು ಫೋನ ಹಚ್ಚಿಲ್ಲ ಅವತ್ತು ಹೇಳಿ, ನಾ ಹೊಳ್ಳೆ ಬಂದು ಬಂದಿಲ್ಲ, ಫೋನು ಹಚ್ಚಿಲ್ಲ. ಅದಕ್ಕೆ ನಿಮ್ಗೆ ಏನಾರ ಹಚ್ಚಿದಾನ ಅಂತ ಕೇಳ್ತೇನೆ.
ನನಗೇನು ಹಚ್ಚಿಲ್ಲವ ನಿನ್ನೆ.
ಹಂಗ್ಯಾಕ್ ಮಾಡ್ತೀರಿ ಹುಡುಗನ ಹೆಸರು ತೆಗೆದ್ರ ಗೊರ್ರ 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 ಗೊರ್ರ.
ಮನ್ಯಾಗ 100-200 ಕುರಿ ಇಟ್ಕೊಂಡ ಇವ್ರು ದುಡ್ಯಾಕ ಹೋಕಾರ ಮಂದಿ ಇಲ್ಲ ಅಂದ್ರೆ ನಾಚಿಕೆ ಬರ್ಬೇಕು, ನಾಚಿಕೆ.
ಸಾಲಿ ಕಲ್ತ ನಾವೇನೋ ಒಂದ್ ನೌಕರಿ ಮಾಡ್ತಾನಂತ ಹೊಂಟಾನ, ಮಾಡುವಲ್ ಬಿಡ್ಲಾ, ನೀವ್ ಯಾಕೆ ಹಂಗಂತೀರಿ?
ಗೊತ್ತೈತಿವ ನೌಕರಿ ಮಾಡವ.
ಅದ ನನ್ ಮಗ ಎಷ್ಟ್ ಸಮಾಧಾನ ಐತೆ ಅಂತ ನನಗ್ ಗೊತ್ತೈತಿ. ನೀವು ಮಾತ್ ಮಾತಿಗೆ ನನ್ ಮಗ ಹಂಗ ಹಿಂಗ ಹಂಗ ಹಿಂಗ ಅನ್ನಕ್ ಹೋಗ್ಬ್ಯಾಡ್ರಿ.
ನಾವು ಏನು ಗುರ್ಕತ್ ಬಂದ್ಬಿಡ್ತೀವಿ ಒಮ್ಮೆ ಮಿಗಿಲೆ.
ಮತ್ತ ಹುಡುಗನ ಹೆಸರು ಹೇಳ್ರಿ ಸಾಕ, ಹಂಗ ಸಿಟಕ್ ಮಟಕ್ ಸಿಟಕ್ ಮಟಕ್ ಚಲೋ ಮಾಡ್ತೀರಿ.
ನಿನ್ನ ಮಗ ಎಷ್ಟು ಶಾನೆ ಅದ ಅನ್ನೋದು ನನಗೆಲ್ಲ ಗೊತ್ತೈತಿ. ಏನ ಭಾಳ ಹೊಗಳಾಕ ಹೋಗ್ಬೇಡ.
ಅವ್ನ ಹೆಸರು ಹೇಳಿದ್ರ ತ್ರಾಸ ಆಗ್ತೈತಿ ಬಿಡ್ ನಿಮ್ಗೆ, ಸುಳ್ಳು ಅನ್ನೋದ್ ಯಾಕೆ? ಅದ್ ಶಾಣೆತನ್ಲ ಅಟ್ ಬೆಂಗಳೂರಾಗ ಏನೋ ಮಾಡ್ತೇನೆ ಮಾಡ್ತೇನೆ ಅಂತ ಹೋಗೈತೆ. ಚಂದಂಗ ಹಂಗಾರ ಹೋಗ್ಲಿ, ಮಾಡ್ಕೊಲಿ ಮಟ್ಕೊಲಿ, ನೌಕರಿ ಏನೋ ಮಾಡ್ತಾನ ತಾನು ಮಾಡ್ಲಿ, ನೀ ನಮ್ ಜೊತೆ ಏನ್ ಕುರಿ ಕಾಯ್ತಾನ ಬಿಡತಾಗ ಆರಾಮ್ ಅದಾನಲ್ಲಿ ಇರ್ಲಿ ಅಂತ ಅನ್ನೋದ್ ಬಿಟ್ಟ ಮತ್ತು ಅವ್ನ್ ಗೆರಗರನ.
ಹೌದೌದು, ನಾನು ವೈರಿ ನೋಡವ.
ಅದಕ್ಕ ಹಂಗ ಮಾಡ್ತೀರಿ. ಮತ್ತ ಒಂದ್ ದಿನ ಫೋನ್ ಹಚ್ಚಿ ಮಗನ್ ಜೊತೆ ಮಾತಾಡ್ರಿ ನೀವ.
ಏಯ್, ಮಕ್ಕಳ ದೋಸ್ತರಿಂದ ಕೆಡ್ತಾರ, ಅಪ್ಪ ಅವನಿಂದ ಕೆಡಂಗಿಲ್ಲ. ಅಪ್ಪ ಕುಡುಕಿದ್ರ ಮಗ ಕುಡಿಬೇಕಂತ ಬಯಸಂಗಿಲ್ಲ.
ಎಲ್ಲಾರು ಹಂಗಲ್ ತಗೋರಿ ನನ್ ಮಗ ಅವ್ರ ಮಾತ್ ಕೇಳೋದು
ಅಪ್ಪ ಸುಮಾರಿದ್ರೆ ನನ್ನ ಮಗನೂ ಸುಮಾರಾಗ್ಲಿ, ಅಪ್ಪ ತುಡುಗಿದ್ರೆ ನನ್ನ ಮಗ ತುಡುಗಾಗ್ಲಿ ಅಂತ ಯಾವ ಬಯಸಂಗಿಲ್ಲ.
ಹಂಗೇನಿಲ್ ತಗೋರಿ. ಅವ್ನ್ ನನ್ ಮಗ, ನನ್ ಮಗನ್ ಬಗ್ಗೆ ನನಗ್ ಗೊತ್ತೈತಿ, ನೀವೇನ್ ಅನ್ನಕ್ ಹೋಗ್ಬೇಡ್ರಿ. ಅವ್ನ್ ಎಂತವ್ ಅನ್ನೋದು ನನಗ್ ಗೊತ್ತೈತಿ. ನನ್ನ ಮಗ ಅವ್
ಬಟ್ ನಿನ್ನ ಮಗ ಚಲೋ ಅದಾನಲ್ಲೋ, ನಿನಗೆ ಅನ್ಸೈತಿಲ್ಲೋ?
ಚಲೋ ಅದ ನನ್ ಮಗ. ನನ್ನ ಮಗ ನನಗ್ ಯಾವಾಗಿದ್ರು ಬಂಗಾರನ.
ಹಾಂ ಆತು.
ಆಯ್ತ್ ತಗೋರಿ.
ಏನು ಬರೀ ಒಂದು ಸ್ವಲ್ಪ ತೆಗಿಬಿಡ್ದು ಕ್ವಾಯಿ ಕುಯ್ ಕ್ವಾಯಿ ಕುಯ್ ಅಂಥವ್ರೆ ಏನ ಹಂಗಲ್ಲ. ಕಣ್ಣಾರಿ ನೋಡ್ಬೇಕ ಮನುಷ್ಯ, ಆ ನಂತರ ಅವ್ರ ಬಗ್ಗೆ ಇದನ್ನ ಮಾಡ್ಬೇಕು, ಮಾತಾಡ್ಬೇಕು.
ಕಣ್ಣಾರೆ ನೋಡುದಲ್ಲ, ಈಟ್ರತ ಜಪಾನ್ ಮಾಡಿದ್ದೇನೆ ನನ್ನ ಮಗನ್ ನನಗ್ ಗೊತ್ತೈತಿ. ಸುಳ್ಳ ನಿಮ್ ಜೊತೆ ಬಾಯ್ ಹಾಕಕ್ ಹೋದ್ರ ಸುಮ್ ಕುಂಡ್ರಿ.
ಈ ಕುರಿಯಾಗ ಯಾರು ಯಾರ
ಕುರಿಯಾಗ ಯಾರು ಯಾರು ನನಗ್ ಗೊತ್ತಿಲ್ಲ, ನಾ ಮನೆ ಬಿಟ್ಟು ಹೋಗಿಲ್ಲ, ಇನ್ನ ಇಲ್ಲೇ ಅದೇನಿ.
ಅದೇನಾರ ಅದಕ್ಕೆ ಫೋನಾರ ಹಚ್ಚ.
ನನ್ ಫೋನ್ ಯಾಕೆ ಕರೆನ್ಸಿ ಖಾಲಿ ಆಗ್ಯಾ, ಫೋನ್ ಸ್ವಿಚ್ ಆಫ್ ಆಗೈತಿ ಅಂತ ಹೇಳ್ತನ್ಲೋ. ಅತ್ತಾಗಿಂದ ಬರೋ ಫೋನ್ ಎಲ್ಲ ನಾನು ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಹೇಳ್ತೀನಿ. ನಿಮ್ ಫೋನ್ ಐತಿಲ್ಲ, ಹಚ್ರಿ ನೀವ.
ದೇವ್ರ ಕೊಟ್ಟ ಮರ್ತಾನು ನಮ್ಗ ಇಲ್ಲಿ ಮಾಡ್ಕೊಂಡ್ ತಿನ್ನಕ್ ಆಗುದಿಲ್ಲ. ಅಡ್ಸಿ ಮಕ್ಕಳ ಹೋಗ್ಕಾರ ಆ ಕಡೆ ಕಡೆ ಆ ಕಡೆ ಕಡೆ.
ಒಟ್ಟ ಹುಡುಗನ್ ಬೈಲಿಕ್ಕಂತ ಸಮಾಧಾನ ಆಗ್ತೈತಿ.
ಮನುಷ್ಯ ಸ್ವಂತ ಕೆಲಸದೊಳಗಿರ್ಬೇಕು ಅಂದ್ರ ಅದ್ರ ಪವರ್ ಬೇರೆ.
ಹಚ್ರಿ ಫೋನ್ ಹಚ್ರಿ, ಈಗ ಫೋನ್ ಹಚ್ರಿ.
ಹಾಸನ್ ತಗೋ.
ಹಲೋ ಅಪ್ಪ.
ಎಲ್ಲಿದೀಪ?
ಹಾ ಬರಾತನಪ್ಪ, ಗೋಕಾಕ್ ಸಮೀಪ ಬಂದ ನೋಡಿ ಈಗ.
ಹಂಗಲ್ವೋ, ಮನ್ನಿಂದ ಬರ್ತಾನ ಬರ್ತಾನ ಅನ್ನತಿ, ಏನ್ ನೀನು ಮನುಷ್ಯ ಇದೇವ್ ದನಗಿನ ಇದೇವ್ ಹಡಿಸಿ ಮಗನ.
ಏ ಅಪ್ಪ ಏನ್ ಮಾಡ ಬಿಡಪ್ಪ, ಇವತ್ತು ಬರಾಕತ್ತನು. ಏನಪ್ಪಾ ಇಲ್ಲಿ ಪೂಲ್ಗಳ ಹಾದಿಗಳೆಲ್ಲ ಬಂದಾಗ್ಯಾವು, ಹೊಳಿ ಒಂದ್ ಬಾಳ ಬಂದೈತಿ, ಬಸ್ ಎಲ್ಲ ಸುತ್ತ ಹಾಕಿ ಬರಾಯ್ತಪ್ಪ, ಅದಕ್ಕ ಲೇಟ್ ಆತು.
ಹಿಂಗ ಬರ್ಬೇಕಲ್ಲೋ ಹಿಂಗ ಇದ್ರ ಮ್ಯಾಲ ಅದು ಯಾವ್ದೋ ಊರತ್ತಾರ ಲೇ ಲೇ ಅವನವನ.
ಹೊಸ ಬ್ರಿಡ್ಜ್ ಮಾಡಿದಾರಲ್ರಿ ಫಾಲ್ಸ್.
ಹಾ ಹಂಗ ಬಂದ್ರ ನಡೀತಿತ್ಲ ಅಲ್ಲಿ ಫಾಲ್ಸ್ ಮ್ಯಾಲ.
ಅದ ಬಸ್ ನಾವ ಸುತ್ತ ಹಾಸ್ಕೊಂಡ್ ಬರಾಕತ್ತಾನು, ನನಗೂ ಏನ್ ಗೊತ್ತಾಗ್ಲಿಲ್ಲ ಅದ್ ಹೆಂಗ್ ಹೆಂಗ್ ಗೊತ್ತೋ ಏನೋ.
ಹಾ
ಒಟ್ಟ ಇನ್ನೊಂದ್ 15-20 ನಿಮಿಷನ್ಯಾಗ ಬರ್ತಾನಪ್ಪ, ಮನಿಗೆ ಬರ್ತಾನ ನೋಡ, ಗೋಕಾಕ್ ಸನಿಕ್ ಬಂದನಿ.
ಬಾಪ ಬಾ ಹಂಗ್ರ ಬಂದ್ಬಿಡು ಪಟ್ನ.
ಹಾ ಆಯ್ತಾಯ್ತಪ್ಪ, ಬಾಯ್.
ಹಾ ಬರ್ತಾನ ತಗೋ,
ಹಾ ಹಾ
ಯಪ್ಪ ವಾಗತ್ಲೆ ಬಾ.
ಹಾ ಬರಾತನವ.
ಹಾ ಬಾ.
ಬರ್ತಾನ ತಗೋ. ಏನೇನೇನೇ ಹಾಲಿನ ಬಾಟ್ಲಿ ಬಾಯಾಗ ಹಿಡಿತಾನು, ಬರ್ತಾನ ವಾಗತ್ಲೇನ ಬರ್ತಾನ.
ಅಲ್ಲ ನೀ ಮಾತಾಡೋಕೆ ಎಷ್ಟ್ ಚಂದ ಮಾತಾಡ್ತಿ, ನಾ ಮಾತಾಡಕತ್ರ ಏನಾಕೈತಿ ನಿನಗ?
ಯಪ್ಪ ವಾಗತ್ಲೆ ಬಾ, ಏನ್ ಸಣ್ಣ ಕೂಸ ಬರ್ತಾನ ತಗೋ.
ಸಣ್ಣದಲ್ಲ ಅದೇನ್ ದೊಡ್ಡದೈತಿ
ಮದ್ವಿ ಮಾಡ್ರೆ ಅಡ್ಡ ಹಿಡಿತಿದ್ದೆ ಅವನ ವಯಸ್ಸದಾಗ 3 ಮಕ್ಕಳಾಗಿ ಆಪ್ರೇಷನ್ ಆಗಿತ್ತು ನಂದು.
ಅದ ಅವಾಗ, ಇವಾಗಲ್ಲ.
ಎಲ್ ತಗೋ ಬರ್ಲಿ, ಅವ ಬಂದ್ ಬಳ್ಕ ಕುರಿಯಾಗ ಹೋಗು ನೋಡ ಕಡೆ.
ಆಯ್ತು.
ಏನಪ್ಪಾ ದೋಸ್ತ, ಒಟ್ಟ ಭೇಟಿನೆಲ್ಲ 3 ವರ್ಷ ಆತ, ಎಲ್ಲರದಿ ಗಪ್ಪಾಗಿಯಲ್ಲ ಒಮ್ಮೆ.
ಏ ಮತ್ ನಾ ಬೆಂಗಳೂರು ಹೋಗಿನ್ಲೇ.
ಏನಿನ ಮಾರೇ ಅರೆ ನೀ ಬೆಂಗಳೂರು ಹೋಗೋದು ಎತ್ತಗರೆ ಇಲ್ಲಿ ಮಾರೇ, ನನಗೆ ವ್ಯವಸ್ಥೆ ಯಾರು ಮಾಡೋರು ಯಾರು ಇಲ್ಲ.
ಮತ್ತೆ ಅವ್ ಏನ್ ಮಾಡತಾರ ಬುಷ್ಯ ಅವ್ರ ನಿಂಗ್ಯಾ?
ಏ ಅವು ಯಾವ ನನಗೆ ಭೇಟಿನಲ್ಲ ಅವು.
ಹಾ
ನೀವು ಇದ್ದಾಗ ನನಗೆ ವ್ಯವಸ್ಥೆ ಅದು ಮಾಡ್ತಿದ್ದಿ
ಈಗೇನ್ ಬೀರ್ ಪಾರ್ ಹೊಡಿಯಾಯ್ತ್ರಿ ಇಲ್ಲ?
ಯಾರು ಇಲ್ಲ.
ಹಾ
ಒಟ್ಟ ಕಣ್ಣು ಕೂತಿ 3 ವರ್ಷ ಆತ.
ಹೋಗೋಣ, ಇನ್ ತಲೆ ಕೆಡಿಸ್ಬೇಡ. ನಾ ಬಾಯ್ನ್ಲೆ ಚಾಂಜಿಕಂದ್ರ ಸಾಲಿ ಹಾಕ ಬಿಡ್ನು ಇನ್ನ.
ಪಕ್ಕ ಹಾಕಸ್ಲಕ್ಕ ಮತ್ತೆ
ಏ ಹಾಕುನ್ಲ ಇನ್ ಒಟ್ಟ ಅದೇ ಇನ್ ಅದ್ನ ಮಾಡೋನು ಒಟ್ಟ ಕೆಲಸ.
ಬಿರ್ಸಲ ಆಗ್ಬೇಕ. ಆ ಮಂಗ್ಯಾನ ಮಕ್ಳು ಒಂದ್ ದಿವ್ಸ ಕುಡಿಸ್ರು ನಾ ಅಂದ್ರ ಒಂದ್ ದಿವ್ಸ ಕುಡ್ಸಾರ ಮಂಗ್ಯಾನ ಮಕ್ಳು.
ಹಾ ಏ
ಎಲಿ ಹಾಪಾಗಿತ್ತು. ಈಗ ನೀ ಬಂದೆ ಇನ್ನು ಕರೆಕ್ಟ್ ಹಾಕದ್ ಬಿಡು.
ಹಾ ಮಾಡೋಣಗಪ್ಪ. ಹಳಿ ದೋಸ್ತಿಗಳು ದೋಸ್ತಿ ಎಂದು ಬಿಡುವಂಗಿಲ್ಲ ಒಟ್ಟ ಅವನ.
ಹಾ
ಏನ್ ಮರ ಇಲ್ಲಿ ಒಟ್ಟ ಜೀವ ಗಮಸ್ಲಿಲ್ಲಳಪ್ಪ ಅವನು. ಅಲ್ಲಿಯೂ ಎಲ್ಲ ದಿವಾಳ.
ಏ ನೀವು ಬಂದ್ಲಕ್ಕ ಏಯ್
ಏ ತರಬವನ, ಏ ನಿಲ್ಲು ಮರಯ.
ಏ ಯಾವಾಗ ಬಂದು ಆರಾಮ?
ಈಗ ಬಂದ್ ನೋಡ್ದ. ಹಾ ಆರಾಮ್ ನೋಡ್ದ ಮಾರಾಯ.
ಹಾ ಹಾ ಮತ್ತ
ಬರೋದ್ ಬಂದಿ ಬಾ, ಮಣಿತಾಕ ಡ್ರಾಪ್ ಮಾಡ್ಕೆ ಬಾ.
ಮಾಡ್ಬಾ ಬರೋಣ ಬಾ.
ಹೌದು.
ಹಾ ಹತ್ತಪ್ಪ ಹತ್ತ. ಹೊಳಸ್ ದೋಸ್ತ ಗಾಡಿ ಹೊಳಿಸ್ಕೊಂಡು ಹತ್ತದ ತ್ಯಾಂಬಲ ಮಾರಾಯ. ಗಾಡಿ ಹೊಡಿತೇವಳಪ್ಪ ನೀನು. ಹೊಡಿ ಹಿಂಗ ಐತ್ ಹೊಡಿ. 4 ಹೆಜ್ಜೆ ಬತ್ತ ಮನಿ ಬತ್ ಹೊಡಿ.
ಎಲ್ಲೈತಿ ಮನಿ?
ಇಲ್ಲೇ ಹೊಡಿವಪ್ಪ, ಹಿಂಗ ಹೊಡಿ.
ಮುತ್ತು, ಏನ್ ರೋಡು ನಿಮ್ದಿದ? ಏನೋ ಮಾರಾಯ, ನೋಡಿದ ಏನಿದ ರೋಡ ಈ ಪತಿ ಹಿಂಗ.
3 ವರ್ಷ ಆತ ಅಲ್ಲಪ್ಪ. ಮಳಿ ಹೊಳಿ ಬರತ್ತೇನ ಅದ್ರ ಸಂಬಂಧ ಏನ್ ದಿವಾಳಿ ಐತಿ ಆಮೇಲೆ ಬತ್ತ ಇದ ದೋಸ್ತ ಮನಿ.
ಐ ನನ್ ಮಗ ಬಂದ.
ಹಾ ಬಾಯ್ನ ದೇವ.
ಯಪ್ಪ ಈಗ ಬಂದಿ?
ಹಾ ಬಾಯ್ನವ.
ಅಲ್ಲ ಮತ್ತ ಅದೇನೋ
ಏ ಸುತ್ತಾಶ್ ಬತ್ಲಾ ಬಸ್ಸ. ನನ್ ದೋಸ್ತ ಅಲ್ಲಿ ಸಿಕ್ಕ ಹಾದ್ಯಾಗ ಅವ ಬಾ, ಮತ್ತೆ ಇನ್ನೊಬ್ಬ ಗಾಡಿ ಮೇಲಿದ್ದ. ಏ ಇಲ್ಲವ, ಮತ್ತೆ ದೋಸ್ತಗಳು ಬಿಡಾಕ ಹೆಂಗ್ ಬರ್ತೈತಿ?
3 ವರ್ಷ ನೋಡ್ ಹೆಂಗ್ ಆಗಿದಿ ಸೊರಗ್ ಬಿಟ್ಟಿ ನೋಡ್.
ಏ ಬಾ ದೋಸ್ತ, ಎಲ್ಲಿಲ್ಲ.
ಕುಂಡ್ರಿ. ಏ ಸರಿ, ನೀವ್ ಹೇಳ್ರಿ ಹ್ಯಾಂಗಿದ್ದಾಗ.
ಏ ಹೋಗುಣ ಗಪ್ಪ ಹೋ ದೋಸ್ತ, ಯಾಕೆ ಈಗ ಯಾಕೆ ಹೋಗಿ ಚಾದ ಕುಡಿಕಪ್ಪ? ಕುಂಡ್ಯಪ್ಪ, ಹಂಗ್ಯಾಕೆ ನಿಂದಿರ್ತಿ ತಳಕ್ ಕುಂಡಿಲ್ಲಿ.
ಮತ್ತೆಪ್ಪ ಆರಾಮದಿ?
ಹಾ ಆರಾಮದೇವ, ನೀವೆಲ್ಲಾರು ಆರಾಮದಿಲ್ಲ? ಮತ್ತ ಅಪ್ಪ ಎಲ್ಲ ಆರಾಮದಾನಲ್ಲ? ಹಿಂಗ್ಯಾಕ್ ಮಾಡಾಕ್ತಾನ ಏನ್ ಮತಿ?
ಅವ ನಿಮ್ ನೋಡ್ ಕೆಸ್ ಖುಷಿ ಆಗಿತ್ತು ಅವಂಗ, ನನ್ ಮಗ ಬಂದಂತ ಅದಕ್ಕ ಹಂಗ ಮಾಡತಾನ.
ಯಪ್ಪ ಹಂಗ್ಯಾಕ್ ಮಾಡತ್ತೀವಪ್ಪ ನೀ ಏನ?
ನಾ ಏನ್ ಮಾಡತ್ತನಪ್ಪ?
ಮತ್ತೇನ್ ಮಾತಾಡುವ ಇಲ್ಲಿ ಏನಿಲ್ಲ.
ಏ ಆ ಬ್ಯಾಗ್ ತೊಗೊಂಬಾರ, ಅವ್ ತಂದಿದ್ ಬ್ಯಾಗ್ ತೊಗೊಂಬ ಇಲ್ಲಿ.
ಅದ್ನ್ಯಾಕಪ್ಪ?
ಏನ್ ಸ್ವಲ್ಪ ಕೆಲ್ಸ ಐತ್ನಲ್ಲ ತಮ್ಮ, ಕೆಲ್ಸ ಐತ್ನಲ್ಲ. ಏ ಇವ್ ಯಾರ?
ದೋಸ್ತ 3 ವರ್ಷದಿಂದ ಬರ್ತಿದ್ಲ.
ಹಲೋ, ನೀನು ಎಷ್ಟು ಉದ್ದಾಗಿದ್ವೋ?
ಇಟ್ಟಾಯ್ತೇನ್ರಿ? ಇಟ್ಟಾಗೇನ್ರಿ ಈಗ?
ಉದ್ದ ಆಗುದಿಲ್ಲ ತಿಳ್ಕೊಂಡಿನ್ ನಾನಿ.
ಏ ಮರ
ಇಲ್ರಿ, ಆಗೇನ್ರಿ.
ಹೌದು, ಆರಾಮೈತೆ?
ಆರಾಮ್, ನೀವು ಆರಾಮಲ್ರಿ ಯಜಮಾನ್ರ?
ತಗೋ ನೀರ್.
ಹಾ,
ಯಪ್ಪ ನೀ ಕುಡ್, ನೀರ್ ಕುಡ್ತಿ ತಮ್ಮ?
ಬ್ಯಾಡ ಬ್ಯಾಡ್ರಿ.
ಏನ್ ತಂದ್ಯೋ?
ಅಯ್ಯೋ ನಂಗೆ ಸೀರೆ ತಂದಿರ್ಬೇಕು ನನ್ ಮಗ.
ಯಪ್ಪ ಅವ್ನ್ ತೆಗಿಬೇಡಪ್ಪ, ಅವ್ನ ಯಾಕೆ ತೆಗಿಯತಿ ನೀನ?
ಏ ನಿಲ್ಲಪ್ಪ, ನಿಲ್ಲ ನಿಲ್ಲ ನಿಲ್ಲ.
ಯಾವ ಬ್ಯಾಗ್ ಒಳಗಡೆ ಹೋಗವ ನೀ ಬ್ಯಾಗ್.
ಈ ಮ್ಯಾಗಿನ್ ಜಿಗ್ನ ಇರ್ಬೇಕು ನೋಡ್ರಿ. ಯಪ್ಪ ಏನ್ ತಂದಿ ತಿನ್ನಾಕತ್ತಿ?
ಯಪ್ಪ ಅವನ್ನೆಲ್ಲ ತೆಗಿಬೇಡಪ್ಪ ಹಂಗ.
ಇವೇನು ಇವೇನ?
ಯಪ್ಪ ಯಾವ ತಗೋ ಬ್ಯಾಗ್ ಒಳಗಡೆ ಹೋಗಿ ನೀ.
ಅವ್ನು ಹುಡುಗರು ಬ್ಯಾಗ್ ಚೆಕ್ ಮಾಡ್ತಾರ.
ಹಂಗೆಲ್ಲ ನೋಡ್ಬಾರ್ದಪ್ಪ, ನೀ ಏನ್ ನೋಡ್ಕೋತ ಕುಣ್ತಿಲ್ಲ ಮರೆ. ಬರುವಿಟ್ಟಿಗೆ ಬರೀ ಅದಾನ ಸೋಕನಿಂದ.
ನೀ ಏನ್ ಕೆಲಸ ಮಾಡ್ತಿ ಬೆಂಗಳೂರಪ್ಪ?
ದುಡಿಯಾಕ ಹೋಗಿನಿಯಪ್ಪ 3 ವರ್ಷ ಆತ್ ನೀನ.
ದುಡ್ಯಾಕ ಹೋಗಿದ್ದು, ಹೆಂಗಸರ್ ಬಣ್ಣ ಹಚ್ಚಕ್ ಹೋಗಿದ್ದು ಹೊರಕಿ ಮಗನ.
ಏ ಹೆಂಗ್ಸರ್ ಹೆಂಗ್ ಬಣ್ಣ ಹಚ್ತಾರೋ ಏನ್ ಹೇಳ್ತಿಪ್ಪ ನೀನ್?
ಏ ಆ ನಮನಿ ಅದ್ರಾಗ ಇವು ಹೊಂಟದಾವ, ನಿನಗಾರ ತಿಳಿತೈತಿಲ್ಲೋ? ಏ ಹೇಳಾಕ ಅವಂಗ. ಏ
ನನಗೇನ್ ಗೊತ್ತ್ರಿ, ಅವ್ ಇವನ್ ಏನ್ರ ತಂದಿರ್ತಾನ ನಾ ಮನಿಗೆ ಅವ್ನು ತಂದನ್ರಿ.
ಇದು ಅಂದ್ರೇನು? ನೀವೇನ್ ಹೇಳ್ತಾನ?
ಏಪ ಅವಂದ ಅದ್ ಏನಾರ ಸೋಕ್ ಇರ್ತೈತಿ ಬಿಡಪ್ಪ, ಅದನ್ನೇನ್ ತಲಿ ಕೆಡಿಸ್ಬೇಡ ಅಂತದ.
ಆ ಸೇಂಟ್ ಬಾಟ್ಲಿ, ಹಾ ಸೇಂಟ್ ಬಾಟ್ಲಿ ರೀ, ಸೇಂಟ್ ಬಾಟ್ಲಿ ರೀ.
ಸೇಂಟ್ ಬಾಟ್ಲಿ, ಆ ಸೇಂಟ್ ಬಾಟ್ಲಿ ದೋಸ್ತ್ ಗತಿ ತಂದನ ಅವ ಫೋನ್ ಹಚ್ಚಿದ್ದ ಮಗ ಬರುವಾಗ.
ಅವ್ ಮಂಗ್ಯನ್ ಮಗ ನೇಲ್ ಪಾಲಿಸ್ ತಂದ ನೋಡ್ರಿ ಅವ್.
ದೋಸ್ತಗಳಿಗಳಪ್ಪ ತಂದನು, ಅವಾಗದು ಬೇಕಲ್ಲ ಹಚ್ಕೋಕ.
ಏ ನಿಮ್ಮವ್ವ ನೀಲ್ ಪಾಲಿಸಿ ಯಾವಾಗ ಹಚ್ಚಾಳೋ ಚಿಪ್ಪಾಡ್ ಹಿಡಿಸಿ ಮಗನ.
ನಾ ಏನ್ರಿ ಉಗ್ರಿ ಮೊನ್ನೆ ಬೇಕಾಯ್ತ.
ಅವ್ವ ಮುಚ್ಚಾತಾರ ಅವಂದಿ ಇವಂದ ಅವ ಒಳ್ಳೆ ದೋಸ್ತಿ ಸುಳಿ ಮಕ್ಕರ್ರಿ.
ಏಪ ಅವಾಗ ಬೇಕಳ ಪೌಡ್ರ ಅದು ಹೇಳವ್ವ, ಅದ್ರ ಸಂಬಂಧ ತಂದನ, ನೀ ಗಪ್ಪರು.
ಏ ನಿನ್ನ ಅವನ ಅಲ್ಲಿ ಕುರಿ ಕಾಯೋದು ಯಾವಾಗ, ಪೌಡರ್ ಹಚ್ಚೋದು ಯಾವಾಗೋ ಚಿಪ್ಪಾಡ್ ಹಿಡಿಸಿ ಮಗನ. ನಕ್ಕಿ ಏನೋ ಐತ ಮಗನ ನಿಂದ, ಯಾವ್ದೋ ಹುಡುಗ್ಯಾರ ಸಮ ತಂದಿ ಅದನ್ನ ನೀ, ನನ್ಗೆ ಗೊತ್ತಾಗೈತದ.
ಅವ ಯಾವ್ದಾರ ಹುಡುಗ್ಯಾರ ಸಂಬಂಧ ಪರ್ವಾಲ್ಯಾಕ ಬಿಡ್, ಬರ್ಕೊಡ್ದನ ನಿನ್ ಹತ್ತೆ ಬಿಡ್ತತ್ಲ.
ಏಯಪ್ಪ
ಅಯ್ಯೋ ಹುಡುಗ್ಯಾರ ಸಂಬಂಧ ಈಗಿನ ಕಾಲದಾಗ ಅಂತ ಮಾಡುವಂಗಿಲ್ಲ, ಬೇಕಾದ್ರೆ ಮದ್ವಿ ಮಾಡ್ಕೋದು.
ಇನ್ನ ಒಂದಿಟ್ ಬರ್ಕೊಡ್ದನ ಹೋಗೋದ್ ಚಲೋನ ಬಿಡಪ್ಪ.
ಯಾವ ಹೇಳ ನೀನಾಟ್ ಬರೇ ನೀ ನಾ ಆರಾಮದನವ.
ಅವಂದೇನ್ ಹಸ್ತೀನಿ, ನೀ ಹೆಂಗದಿಯಪ್ಪ, ಆರಾಮದಿಲ್ಲ?
ಇವ್ ಹಿಂಗ್ ಮಾಡಾಕತ್ತಾನ, ನಾ ಹೋಗಿದನ ಮನಿ ಬಿಟ್ಟ ಆತ್ ಸುಳ.
ಹಿಂಗ್ ಮಾಡಿದ್ರೆ ಮತ್ ಮನ್ಯಾಗ ಯಾರ್ತಾರ ಬಿಡು.
ಈಗ ಬಂದ್ರು ಹಿಂಗ ಮಾಡ್ದ ಮತ್ತ ನಾ ಹೊಕ್ಕನ. ಇವ್ ಏನಾರ ಹಿಂಗ್ ಮಾಡಾಕತ್ತಂದ್ರ ಮತ್ತ
ನೋಡ, ನನ್ ಮಗ ನಾ ಸಿಟ್ ಮಾಡ್ಕೊಂಡ್ ಸತ್ಯಕ್ ಮನಿ ಬಿಟ್ಟು ಹಾದಿಗಿದಂತಂದ್ರ ನಾನು ಮನ್ಯಾಗ ಇರುದಿಲ್ಲ, ಮೊದಲ ಹತ್ತ ನಾನು ಹೋಗ್ಬಿಡ್ತಾನ ನನ್ ಜೋಡಿ.
ಏ ಎಲ್ಲಾರು ಹಾಳಾಗಿ ಹೋಗ್ರಿ, ನಾ ಒಬ್ಬ ಇರ್ತಾನ ಒಟ್ಟ, ಎಲ್ಲಾರು ಹಾಳಾಗಿ ಹೋಗ್ರಿ.
ಒಬ್ಬ ಇರಾಕಂತಿದ್ದೀನಿ ಮತ್ತ.
ಹೋಗುದ್ನ್ಯಾಗ ಮತ್ತೆ ಇಬ್ರು ಹಾದಿರಿ, ಈ ಹಡ್ಸಿಮಗನ ಕರ್ಕೊಂಡ್ ಹೋಗ್ರಿ. ಇವ್ನೆಲ್ಲಾರು ನಾನ್ ತೆಗ್ಬಿಟ್ಟು ಇಟ್ಟು ತಂದೇನ್ ಕೇಳ್ತಾನೋ ಇವನ್ ಹಿರ್ಸಲ್ಲ.
ಅದೇ
ಜ್ಯೂಸ್ ಅಲ್ರೇ, ಯಾವ ಜ್ಯೂಸ್ ಅಲ್ವಾ?
ಏನಪ್ಪ ಇತ್ತಂದ್ರ ಏನ?
ಏನ್ರಿ
ಇವ್ ನಾವು ಈಗ ಸೆಂಟ್ ಅತನ್ಲೇ, ಮೊದಲು ಬ್ಯಾರೆ ಅಂದ್ಲೇ, ಮೊದಲು ಬ್ಯಾರೆ ಅಂದ ಹಿಂಗಂದ್ರ ನಮ್ಮಲ್ಲಿ
ಏನಪ್ಪ ಹಂಗಂದ್ರ?
ಸೇಂಟ್ ಬಾಟಲ್ ರೀ, ಅದ್ ಬಾಟಲ್ ದೊಡ್ಡದತ್ರಿ,
ಆ ಸಾಲಿಗೆ ಹೋಗುವಾಗ ಬಡ್ಕೋತಿರ್ಕಿಲ್ಲ ಸೇಂಟ್ ಘಮ ಘಮ ವಾಸ
ಹಾ ಹಾ ಹೌದಲ್ರಿ.
ಗಮ್ ಅಂತದ ನಾ
ಹೊಡಿಯುವಂಗ.
ಹಿಂಗ್ ಹಿಂಗ್ ಇಲ್ಲಿ ನೋಡ್ರಿಲ್ಲ, ಹಿಂಗ್ ಹಿಂಗ್ ಬಡ್ಕೊಂಡ್ರ ಘಮ ಘಮ ವಾಸ
ಹೇಳ್ರಿ.
ಹಾ ವಾಸ ಬರ್ತೈತಿ, ಅದ್ರ ಸಂಬಂಧ ಆಗ್ಯದ.
ಬರ್ಲವ. ನಿಮ್ಗೇನ್ ತಿಳುವಳಿಕಿಲ್ಲ, ಏನು ಇಲ್ಲ.
ಏನು ನಂಬುತ್ತಿಲೇ ಮಗನ, ಯಾ ನಮೂನಿ ನಂಬುತ್ತಿ, ಸಾಕಾಗಿ ಹೋಯ್ತು ನನಗ ಅನ್ಕರ. ಹಿಂಗ ಮಾಡೇ ಮಕ್ಕಳನ್ನ ಕೆಡಿಸ್ತೀರಿ.
ಯಾರ್ ಕೆಟ್ಟಾಕತ್ತಿದ್ದಾರು?
200 ಕುರಿ ಅದಾವ ಮನ್ಯಾಗ ಮಾಡ್ಕೊಂಡ್ರ ರಾಜಾಗಿ ಮೆರಿತಾನ್ಲೇ.
ಸಾಲಿ 10ನೇ ಮುಗಿಸ್ ಹೋಗ್ಯಾನವ.
ಏವ್ ನಾವು ಹತ್ತನೇ ಈಗಿನ ಕಾಲದಾಗ ಭಾಳ ಅಲ್ಲದ.
ಸಾಲಿ ಕಲ್ತಿದ್ರ ಬ್ಯಾಡ ಬಾನ, ನಾವ್ ಕಲ್ತಿಲ್ಲ ಅನ್ಬೇಕ್, ನಮ್ಮ ಮಕ್ಳು 10ನೇ ಕಲ್ತ್ರ ಬಾನ. ಏನ ಮಾತ್ ಮತ್ತೆ ಹಿಂಗ್ ಹಿಂಗ್ ಮಾಡ್ತಾನಪ್ಪ.
ನೀವು ಏನ ಇವ ಅಂದ್ರ ಅಟ್ಟು ದೋಸ್ತಿ ಅಂತ ಇವಂದ ಒಂದ.
ಹ್ಮ್ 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 ಹ್ಮ್.
ಇದೇನಾಗೈತಿ ಗೊತ್ತೈತೆನಾ? ನಿಂದ ನಾ ಮುಸ್ತನ, ನಂದ ನೀ ಮುಚ್ಚ, ಹಿಂಗಾಗೈತಿ.
ಏ
ಏನೋ ಆಗೈತಿ ಪ್ಲಾನ್. ಏಯ್ ನಿನ್ನೇನು ನಾಟಕ ಬೇಡ, ಏನಿದ್ರು ಸೀರಿಯಸ್. ಇವ ಮೊದಲು ಇಲ್ಲಿ ಬೆಂಗಳೂರಿಗೆ ಹೋಗೋಕ್ಕಿಂತ ಮೊದಲ ನಿನಗಾರು ಗೊತ್ತಿದ್ದ ಮಾತೈತೆ ಏನ, 15 3 ಸಲ ನಾ ಪಾಸ್ ಆಗ್ಯಾನ ಇವ. ನೀನು ಅವ ಅಡಿಸಿ ಮಗನ,
ಮತ್ತ ಅವ್ನ ದೋಸ್ತರಲ್ಲ
ಎಲ್ಲಾರು ಅವ್ರಾರು ನೀವ.
ಮತ್ರಿ.
15 3 ಸಲ ನಾ ಪಾಸ್ ಆಗ್ಯಾನ ಇವನ. ಕಂಡಾಪಟ್ಟಿ ಖರ್ಚು ಮಾಡಿ ಇಲ್ಲಿ 15ನೇ ಪಾಸ್ ಮಾಡ್ಬೇಕಾರ ನನ್ಗೊಂದು ಹೊಳಿ ದಾಟಿದಂಗ ಐತಿ ಗೋಕಾಕ್ ಹೊಳಿ ಈಸಾಡ್ಕೋತ ಅಂತ ಪರಿಸ್ಥಿತಿ ತಂದಾನ ಹಡಿಸಿ ಮಗ. ಮತ್ 3 ವರ್ಷ ಹೋಗಿದಾನ. ನಿನಗೇನು ಹೇಳಿದ್ದಮ್ಮ ಎಲ್ಲ, ನಿನಗೇನು ಹೇಳಿದ್ ಹೇಳಿ ನನಗೆ. ಹೋಗಿ
ತಿಂಗಳ 15,000 ರೂಪಾಯಿ.
ಖರ್ಚು ತೆಗೆದು 15,000 ಕೊಟ್ಟು ಕಳ್ಸನ. ಒಂದು ವರ್ಷಕ್ಕೆ 12 ತಿಂಗಳು, 12 ತಿಂಗಳ ಮ್ಯಾಲಿನ ತಿಂಗಳು 2 10 ತಿಂಗಳು ಹಾಳಾಗಿ ಹೋಗ್ಲವು. ಹಾಂ, ಒಂದು ವರ್ಷಕ್ಕೆ 10 ತಿಂಗಳು ಹಿಡಿ. ಹಾಂ, ಅದನ್ನ ಏನದ ನವಂಬರ್ ಡಿಸೆಂಬರ್ ಬ್ಯಾಡವ್ ಹೋಗಿ 10 ತಿಂಗಳು ಹಿಡಿ. 10 ತಿಂಗಳು 10 ತಿಂಗಳು 10 ತಿಂಗಳು 30 ತಿಂಗಳಾತ. ಹಾಂ, 30 ತಿಂಗಳಾತ, 30 ತಿಂಗಳಾತ. ಮ್ಯಾಲಿನ 5,000 ಹಾಳಾಗಿ ಹೋಗ್ಲವು ನಾನು. ಅವು ಬೇಡ, ದೊಡ್ಡ ಮನಸ್ಸು ಮಾಡ್ತಾನೆ ನಾನು. 30 ತಿಂಗಳು 3 ಲಕ್ಷ ರೂಪಾಯಿ ಆತ. ಬ್ಯಾಗ್ ತರ ಹೋಗಿ ನಕ್ಕಿ 3 ಲಕ್ಷ, 3 ಯಾಕೆ 3ಕ್ಕಿಂತ ಹೆಚ್ಚದಾವ ಅದ್ರಾಗ ರೊಕ್ಕ. ಹೋಗಿ ಬ್ಯಾಗ್ ತರ ಹೋಗಿ, ಏ ಬ್ಯಾಗ್ ತರ ಹೋಗಿ. ಏನಂದೋ ಏನಂದೋ ಏನಂದಿವ ಇವೇನಂದವ?
ಏನಿಲ್ಲಪ್ಪ, ಹೊಟ್ಟೆ ಹಸೈತೆ ನಾಕತಾನು.
ಏ ನಿನಗಾರ ಸಿಗ್ತಾವ ನೋಡು. ಏನ
ಖಾಲಿ ಐತೆ. ಏನ್ ಮಾಡಿದೆಪ್ಪ?
ಹಾ, ಏನ್ ಮಾಡಿದೆಪ್ಪ 3 ವರ್ಷ? ಹಾ, ಯಾವ ನೋಡಿದೆ ಯಾವ ಬರೀ ನಿಮ್ಮ ಅಪ್ಪ ಬೈತಾನ್ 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 ಅನ್ನೋದು ಒಂದ ಕಣ್ಣಿಗೆ ಕಾಣ್ತೈತಿ. ಏನ್ ಮಾಡಿದಿ ನೀ 3 ವರ್ಷ?
ಅವ್ವ ಅದು
ಅವ್ವ ಅದು ಇಂಥ ಚಿಪ್ಪಡಿಸ್ವಿ ಮಕ್ಕಳು ದೋಸ್ತಿ ಮಾಡ್ತಾನ ಅಂದ್ರೆ ಮತ್ತೆ ಏನು ಮಾಡಿರ್ಬೇಕು ಇಟ್ರಿ ಮೇಲೆ ತಿಳ್ಕೊನಿ. 3 ಲಕ್ಷ ನೀ ತಂದು ನನ್ನ ಮನ್ಯಾಗ ಹೆಜ್ಜೆ ಇಡ್ಬೇಕು ಒಂದ, ಇಲ್ದ್ರ ಮಗನ 3 ವರ್ಷ ಹೆಂಗಿತ್ಲ ಅದನ್ನ ಹೊಳ್ಳಿ ಬರ್ಬೇಕು ಒಂದ. ಅದು ತಡ್ಕೋಂಗಿಲ್ಲ, ಏನ ನಾ ಒಟ್ಟ ತಡ್ಕೊಂಗಿಲ್ಲ, ಏ ಒಟ್ಟ ತಡ್ಕೊಂಗಿಲ್ಲ.
ತಡ್ಕೋರೇಟ್ ನಾ ಕೇಳತೇನೆ.
ಈ ಮಗ ಹೆಂಗ್ ಕೂತಾನ ನೋಡ, ಏ ಹೆಂಗ್ ಕೂತಾನ ನೋಡು ಗಿಳ.
ಆ ಕೂಸಿಗೆ ಎದಕ್ ಹೋಗಿರ್ ಬಿಡು, ಸಣ್ಣ ಕೂಸ್ ಐತದ, ಹೊಳಮಳ ಹೊಳಮಳ.
ಇವ್ ಸಣ್ಣ ಕೂಸ.
ಏ ಇತ್ತ ಹೊಳಕೊಂಡ್ರಪ್ಪ. ಏನ್ ಮಾಡಿದೆಪ್ಪ 3 ವರ್ಷ?
ಅವ್ವ ಅಲ್ಲೆಲ್ಲ ದೋಸ್ತ್ಗಳಿದ್ರು, ಬಂದ್ ಬಂದಂಗ ಎಲ್ಲ ಸ್ವಲ್ಪ ತಿನ್ನೋದ ಉಣ್ಣೋದ ಭಾಳ ಖರ್ಚು ಮಾಡಿದಾರವ್ವ.
ಅಲ್ಲ, 3 ವರ್ಷದ ನಾ ದುಡಿದ ಕ್ಯಾಸ ತಿನ್ನಾಕ ಉಣ್ಣಾಕ ಖರ್ಚು ಮಾಡಿನ ಅಂತಂದ್ರ ಏನ್ ಹೇಳುದಪ್ಪ ನಿನಗ?
ಹೋ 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 ಹೋ, 3 ವರ್ಷದಿಂದ ತಿನ್ನಾಕ ಉಣ್ಣಾಕ ನೀನು 3 ಲಕ್ಷ ರೂಪಾಯಿ ತರದು ಹೋಗಿ 30 ರೂಪಾಯಿ ಇಲ್ದ ಬಂದ. ನಿಮ್ಮ ಮಾತಾಡೋ ಶೈಲಿ ನೋಡಿಕ್ರಿ. 3 ವರ್ಷದಿಂದ ಏನ್ ಮಾಡಿದಪ್ಪ ಹಿಂಗ ಮಾಡ್ರಿ ಕೇಳ್ತಾರೋ?
ಸಮಾಧಾನ
ತುಗಾ ಕಾಲ್ಮರಿ ಒಗಿ ಮೋತಿಗೆ.
ಇರುದ್ ಒಂದ್ ಮಗ ಐತದ
ಏ ನಡ್ಯಾ ನಿನ್ನ ಅಮ್ಮನ ನಡಿ. ಈ ಒಂದೊಂದು ಮಕ್ಳು ಎಲ್ಲಿರ್ತಾವಲ್ಲ ಅಲ್ಲೇ ಇರ್ತೈತಿ ಸ್ವರ್ಮಿಗೆ.
ನೋಡ. ನಿಮ್ ಸಪೋರ್ಟ್ ಕಟ್ಟಿ ಮಾತಾಡಿ ಚೆಲ್ಲ ನನ್ ಮಗ ಸಣ್ಣ ಮಗ ಇರುದು ಒಂದ ಐತಂತೆ ಜೀವ್ ಮಾಡಿದ್ದಕ್ಕ ನಿಮ್ಮ ಅಪ್ಪನ ಕಡೆಯಿಂದ ನನ್ ಕಾಲ್ ಮರಲಿ ಬರ್ತಾಕತ್ತಿದಿ ನೀ.
ಇರ್ದಾವಳ ಹಡ್ಡಿ ತಂದು ಏನಿಲ್ಲ ಏನಿಲ್ಲ ಏನಿಲ್ಲ. ನನ್ನ ಮನ್ಯಾಗಿರ್ಬೇಕಾರ ನೇಮಗಳು ಏನಾರ ಅವನ್ನ ಏನು ನೇಮ್ ಇದ್ರೆ ನನ್ನ ಮನ್ಯಾಗಿರೋದು, ಇಲ್ದ್ರೆ ಈ ಸುಳ್ಮಗ ನಮ್ಮ ಮನ್ಯಾಗ ಇರುವಂಗಿಲ್ಲ ಇವ.
ಇರಂಗಿಲ್ಲ ಅಂತಂದ್ರೆ ಎಲ್ಲಿ ಹೋಗಂತೀರಿ ಅವಂಗ?
ಇರುವಂಗಿಲ್ಲ ಇರುವಂಗಿಲ್ಲ. ಏ ಇವನ್ ಕರ್ಕೊಂಡು ಹೋಗಿ ಎಲ್ಲಾರ
ಹಂಗ ಅನ್ಬೇಡಪ್ಪ.
ಎಲ್ಲಿ
ಎಲ್ಲಾರ ಹೋಗಿ ಹಾಳಾಗಿ ಹೋಗ್ರಿ ಇಬ್ರು. ಏ
ಎಂತದು ಹಾಳಾಗಿ ಹೋಗೋದು?
ಏ ಗಪ್ರು.
ಇವ್ ನವನಿ ಎಲ್ಲವನ್ನ ತಂದು. ಏ ಚಿಪ್ಪಾಡಿ ಹಿಡಿಸಿ ಮಗನ ಉತ್ತರ ಕರ್ನಾಟಕ ಭಾಷೆ ಅನ್ನೋದ ಹಾಳಾಗಿ ಹತ್ತಿ ಬಿತ್ಕೊಂಡು ಹೋಗ್. ನಿನಗೇನ್ ತಿಳಿದೈತಿ? ಏ ಏನ್ ಬೇಡ. ಏ ನೀ ಹೇಳೋ, ನೀ ಹೇಳೋ, ಇಲ್ಲಿದೆ ಹೇಳ ಮೊದಲು ಹೇಳ ಹೇಳ. ನೀ ಉಚ್ ಕುಚ್ ಕುಚ್ ಅಂತ ಪಡ್ಡ ಬಿಡ್ತೀನಿ. ನಾವು ನಿನ್ನ ಸಂಬಂಧ ಆಗೈತೆ. ಬರ ಇಲ್ಲಿ ಬಾ, ನಡಿ ಹೊರ ನಡಿ ನಡಿ ನಡಿ. ಬಿಡಾನ ಬಿಡಾನ ತಡ್ಲ.
ನೀ ಮಾಡಿದ್ದಕ್ ನೋಡ್ ನಾನು ಅನುಭವಿಸೋದಾಗೈತೆ.
ಏಯ್ 3 ವರ್ಷ 3 ವರ್ಷ 3 ಲಕ್ಷ ರೂಪಾಯಿ ಬೇಕು ನನಗೆ.
ಇರುದೊಂದ ಮಗ ಆತೆ ಚಂದಂಗ ಇರ್ಲಿ ಅಂತ ಬೇಗ ಬುದ್ಧಿ ಹೇಳತ್ತಂತ ತಡ್ರಿ ಅಟ್ಟ.
3 ಲಕ್ಷ ರೂಪಾಯಿ ಬೇಕು, 3 ಲಕ್ಷ ರೂಪಾಯಿ ಬೇಕಾ? ಇಲ್ದ್ರ
ನಿನ್ ಜಾಗದಾಗ 3 ಲಕ್ಷ ಬೇಕಂದ್ರೆ ಮ್ಯಾಗಿಂದ ಬುದುಕಂತ ಹೋಗುತ್ತಾವ.
ಏ ಅವನ ಏ ನನ್ನ ತಲೆ ಕೆಡಿಸ್ಬಾರ್ಲೆ, ನನ್ನ ತಲೆ ಕೆಡಿಸ್ಬಾರ್ದು, ಒಟ್ಟ ನನ್ನ ತಲೆ ಕೆಡಿಸ್ಬಾರ್ದು.
ಸಮಾಧಾನ್ಲೆ ಮಾತಾಡ್ರಿ ಅರಿ, ಸಮಾಧಾನ್ಲೆ ಮಾತಾಡ್ರಿ.
ಸಮಾಧಾನಲೆ ಮಾತಾಡಿ ಈ ಸ್ಥಿತಿಗೆ ಬಂದನ್ಯ, ಇನ್ನ ಸಮಾಧಾನ ಇಲ್ಲ.
ನೀವ್ ಸ್ಟಾರ್ಟಿಂಗ್ ಸಮಾಧಾನ ಮಾತಾಡಿದ್ರಿ ಅಂತಂದ್ರ ಅವ್ನ್ ಶಾನೆ ಹಾಕಿದ್ದ.
ಹಗ್ಗ ನಿನ್ನ ಸಮಾಧಾನ. ಈ ನಮನಿ ರಿಕಿಟ್ಟ, ಈ ನಮನಿ ಸಂಸ್ಕಾರ ಕೊಟ್ಟ ಹಿಂಗಾಗಿ ಅಂತ ಚಿಪ್ಪಾಡಿ ಹಿಡಿಸಿ ಮಗ ಇವೇನ್ ಸುದ್ದ ಕಣ್ಲೆ. ಇಂಥವ್ರ ದೋಸ್ತಿ ಮನೆಯಿಂದ ಇಂಥವ್ರ ದೋಸ್ತಿ. ಇವ್ ಸೇನೆ ಕಣೋ ಇವ.
ಪಾಪ ಇದೇನ್ ಮಾಡಿದ್ ಕೂಸ?
ಪಾಪ ಅದೇನ್ ಮಾಡಿದ್ ಕೂಸ, ಅದಕ್ಕೊಂದು ಮುದುಕಿದ್ರ ನೋಡ ನಾಲ್ಕು ಹಡ್ ತೋರ್ತೈತಿ.
ಪಾಪಿ ಇದೇನೆ ಮಾಡಿತ್ತು ಕೂಸ, ನಿಮ್ಮಂತ ಹೆಣ್ಮಕ್ಳಿಂದಾನೆ ಎಲ್ಲ ಕೆಟ್ಟ ಹೋಗಿದಾವ ಇವ. ಏಯ್ ನನಗೆ ಅದೇನು ಗೊತ್ತಿಲ್ಲ, ಸರಳ ನಾಳಿಂದ ಕುರಿ ಕಾಯ್ಬೇಕು. ಒಂದ್
ಏನೇನ ನನ್ ಮಗ ಕುರಿ ಕಾಯ್ಬೇಕು ಸಾಲಿ?
ಗೋಣ ಹಿಚ್ಕ ಬಿಡ್ತಾನ ಇಲ್ಲೋಡ್ಲಿ. ಇನ್ನ ಮೇಲೊತ್ತ ನೀ ಬರೋಂಗಿಲ್ಲ, ಬಾಳ ಕೆಟ್ಟದನವ. ಇನ್ನ ಮೇಲೊತ್ತ ಅಂತ ಬರೋಂಗಿಲ್ಲ.
ಅವ್ ಬೆಂಗಳೂರ್ ಹೋಗಿ ಸಾಲಿ ಕಲ್ತ್
ಯಾವ
ನಿನ್ನ
ಬಂದಾನ್ರಿ.
ಯಾವ ಗಪ್
ಬೆಂಗಳೂರಲ್ಲ, ನಿನ್ನ ಬೆಂಗಳೂರು ಕೂಡ್ಯ ಮತ್ತ ಲೆಕ್ಕ ಬೇರೆ ಹಿಡಿತೈತಿ.
ಯವ್ವ
ನನ್ ಮಗ ಸಾಲಿ ಕಲ್ತಾನ, ನನ್ ಮಗ ಕುರಿ ಕಾಯಂಗಿಲ್ಲ. ನೀವೇನ್ ಹಚ್ಚಾಕ್ ಹೋಗ್ಬೇಡ್ರಿ. ಬಡ್ರ ಬೇಕಾರ ನನ್ನ ಒಂದ್ ಕಟ್ಟ ಬಡ್ಕೋರಿ, ಬಡೀರಿ ನೀವ.
ಏ ಬಿಡ್ಲಿ,
ಅವ್ನ್ ಕುರಿ ಕಾಯಕೇನ ನಮ್ಮಂಗೇನ ಹಳ್ಳಿ ಹೊಂಬದಾನು? ಸಾಲಿ ಕಲ್ತ ಬೆಂಗಳೂರ್ ಹೋಗಿ ನೌಕರಿ ಮಾಡಿ ಬಂದಾನ.
ಇಲ್ಲಿ ನೋಡಿಲ್ಲಿ ಕೊಲ್ಲಾಪುರದ ಒಂದ ಪಟ್ನರಿ ಇಲ್ಲೊಳ್ಳೆ.
ಯಪ್ಪ.
ನಿನ್ನ ನಿನ್ನ ಮತ್ತೆ ತವ್ರ ಮನೆಗೆ ಓಡಿ ಹೋಗ್ತೀನಿ ಕಾಯ್ಬೇಕ.
ಏ ಯಪ್ಪ ಯಪ್ಪ ನಿಲ್ಲ, ಯಾಕ ಅವ್ವನ ಕಾಲ್ ಮರ್ಲಿ ಬಿಡ್ತಿ?
ನಿನ್ನ ಬಡಿಲೆ.
ಅಲ್ಪ ಒಬ್ಬ ಮಗ ರಾಜಾನಂಗ ಬೆಳ್ದದ್ನ,
ಮುಂದ
ಅವ ಯಾಕ ಕುರಿ ಕಾಯ್ತಾನು?
ನಾ ಯಾ ಕುರಿ ಕಾಯಿಲಿ ಆಳ್ ಹಚ್ಚಲ.
ಅವ್ವ ಮಗ ಒಂದಾಗಿರಿ.
ಒಂದಾಗದ ಏನ್ ಮಾಡ್ತೀವಿ ಮಗ ಅದಾನ.
ಹಾ, ಕಾಲಾಗಿನ ಕೈಯಾಗ ಬತ್ತ ಇಬ್ಬರು ಕುಡಿ ಓಡ್ತಿರಿಗೆ.
ಏನ್ ಮಾತಾಡ್ತಾನ ಅವ?
ಏಯ್ ನೀ ಕುರಿ ಕಾಯವ ಏನು ಮತ್ತೆ ಇಲ್ಲಿ ನೀ ಅಲ್ಲಿ ಹೋಗವ?
ಹೇ ನಾ ಯಾ ಕುರಿ ಕಾಯ್ಲಪ್ಪ, ನೀ ಏನ್ ಹೇಳ್ತಿದ್ನ? ಹಂಗ ದೋಸ್ತ ಏನಿದೆ, ಇರಾಮ್ ಒಬ್ಬ ಮಗ ಅದನ್ನ ರಾಜಾನಂಗ ಊರಾಗ ಅಡ್ಡಾಡದ್ ಬಿಟ್ಟ ಹಿಂಗ ನಾ ಕುರಿ.
ಏನೈತಿ ಬರಬರಿ ಐತೆ?
ಹೌದ್ ಮತ್ತ ಸಾಲಿ ಕಲ್ತಾನ್ರಿ ಕಾಕವ, ಸಾಲಿ ಕಲ್ತಾನ್ರಿ.
ಹಾ ಹಾ ಏನ?
ಆ ಕೂಸಿ ಹೇಳತ್ ನಿಮಗ್ ತಿಳಿ ಆತ್ ನೋಡ. ಆ ಕೂಸ್ ಅಂತ ಕೂಸ್ ಹೇಳತೈತೆ.
ಅಲ್ಲಪ್ಪ ಏನಂತ ಮಾತಾಡ್ತಿ ಹೆಂಗೇನ? ಅಪ್ಪ ಹಿಂಗ ಮಾತಾಡ್ದ ಮಗ
ಹಾ,
ಏಯ್ ಇನ್ನೆಲ್ಲ ಕುರಿ ಕಾಯ್ಬೇಡ.
ಕುರಿಕಾಯಿ ಅಂದ್ರೆ ಏನ ಕಿಮ್ಮತ್ ಐತಿಲ್ಲ, ನನಗೇನ್ ಕಿಮ್ಮತ್ತ ಇಲ್ಲ.
ಏ ಅಪ್ಪ ಕುರಿ ಮಗನ ಕುರಿ ಕಾಯ್ಬೇಡಪ್ಪ. 3 ಲಕ್ಷ ರೂಪಾಯಿ ತಗೊಂಡು
3 ಲಕ್ಷ ರೂಪಾಯಿ ಇಲ್ಲಿ ಕೊಡ್ಲಿ ಏನ?
3 ಲಕ್ಷ ರೂಪಾಯಿ ಕೊಡ್ತೇನೆ.
ನೀವೇನ್ ಕೊಟ್ಟಿರಿ ನಾ ಸಾಲ ಅವಂಗ 3 ಲಕ್ಷ ಕೊಡ್ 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 ಅನ್ನಕ.
ಅಲ್ಪ ದುಡಿಯಾಕೋದ ಮತ್ ತಿನ್ನಾಕ. ಏ
3 ವರ್ಷ ವಾದಿದ್ದೇನೆ, 3 ವರ್ಷ ವಾದಿದ್ದೆ ಇಲ್ಲಿ.
3 ವರ್ಷ ಆದಿದ್ದೇನಂತಂದ್ರ
ಹಾ
ಯಪ್ಪ
ರೊಕ್ಕ ಕೊಡಂತಂದ್ರ ಎಲ್ಲಿಂದ ಕೊಡ್ಬೇಕಾ? ಅವಂಗೂ ದೋಸ್ತರ ಅವ್ರ ಇವ್ರ ಎಲ್ಲಾರು ರೊಕ್ಕ ಖರ್ಚಾಗ್ಯಾವ.
ಅಲ್ಲಪ್ಪ ದುಡಿಯಾಕ ತಿನ್ನಾಕ ಬೇಡ ನಮಗ ಮತ್ತ.
ಇದು ಒಂದು ದಿವಸ 2 ದಿವಸದ ಮಾತಲ್ಲ, 3 ವರ್ಷದ ಮಾತೈತೆ.
ಏನಾರ ಕೈ ಎತ್ಕೊಡ್ದ ಹುಡುಗನ ವಿಷಯ ತೆಗ್ದು ಸಾಕ ಬಡ್ಯಾಕ ಬರ್ತೀರಿ.
ನೀ ಕುರಿ ಕಾಯಂಗಿಲ್ಲ.
ನಾ ಕುರಿ ಕಾಯ್ದಲ್ಪ,
ಹಾ ಮತ್ತೇನ್ ಮಾಡ್ತಿ?
ನಾ ಯಾಕ ಉಣ್ಕೋ ತಿನ್ಕೋತ ಅಡ್ಯಾಡವನ?
ಹಾ ಉಣ್ಕೋತ ತಿನ್ಕೋತ ಅಡ್ಯಾಡ್ತಿ,
ಅಡ್ಯಾಡ್ಲಿ ಬಿಡ, ಇರೋ ಮಗದಾನ.
ಇರಾಮ್ ಒಬ್ಬ ಮಗ ಅದನ್ನೇ.
ಉಣ್ಕೋತ ತಿನ್ಕೋತ ಅಡ್ಯಾಡ್ತಿ.
ಹಾ, ಅದ್ ಬಾಯಿ ಸತ್ತಿದ್ದೈತಂತೆ ಅಂದಸ್ಕೋಬೇಡ್ರಿ ನೀವು.
ಹೌದು.
ಕೈ ಮಾಡ್ರಲ್ಲ ನೋಡಂಗಿಲ್ಲ. ಇವತ್ ನೀವ್ ಕೈ ಮಾಡ್ರಿ ಅಂತಂದ್ರ ನಾನ್ ಹೆಣನ ನೋಡ್ತೀರಿ ನೋಡ.
ನಿನ್ನ ಕೊಂದ ಇಡ್ತಾನೆ,
ಏ ಯಪ್ಪ
ಅದ ಕೈ ಮಾಡ್ರಿ ನೋಡಂಗಿಲ್ಲ.
ನಿನ್ನ ಹಿರಿದವಳೆ, ನಿನ್ನ ಕೊಂದಾಡ್ತಾನೆ, ನಿನ್ನ ಎಲ್ಲೊಳ್ಳೆ ನಿನ್ನ ಕೊಲ್ತಾನ, ನಿನ್ನ ಸಂಬಂಧ
ಯಪ್ಪ
ಮಗ್ ಏನಾರ ನೋಡ್ರಿ ಬರ್ತಾ
ನಿನ್ನ ಮಗ ಕೆಟ್ಟನ. ನಡಿ ನಡಿ, ಏ ಮಗನ ನಡಿ.
ನಾ ಹೋಗ್ತೀನಲ್ಲ ಮನಿಗ್ ಹೋಗ್ಕನು.
ಏ
ಏಯ್ ಪಿಸರ ಹಡಿಸ ಮಕ್ಕರಿ ನಡಿ.
ಯಪ್ಪ ಏ
ರೀ ಹೇಳ್ತಿರಲ್ಲ
ಏಯ್ ಬಿಡ, ಏ ಸರಿ ಹೊರಗ.
ಏ ಬಿಡಪ್ಪ.
ಬಿಡ್ರಿ, ಸಣ್ಣ
ಏಯ್
ಏನ
ಹುಡುಗ ಎದಿ ಮ್ಯಾಲ ಹಂಗೆ ಹಿಡಿತೀರಿ, ಚೀಲ ಹೊಡಿತೈತಿ ಓಣ್ಯಾಗ ರೀ.
ನಿನ್ನ ಮಗನ ನಿನ್ನ ಎಲ್ಲೊಳ್ಳಿ
ಯಪ್ಪ ನಮ್ಗೇನ್ ಕಿಮ್ಮತ್ತಿಲ್ಲೋ ಈ ನಮ್ನಿ ಎಳ್ಕೊಂಡ್ ಹೊಂಡ್ದಿ ಮಂದ್ಯಾಗ.
ಕುರಿಗೆ ಹೋಗಿ ಹಸ್ತನ ಮಕ್ಕಳೇ ಅವ್ರು ಬಿಡುದಿಲ್ಲ. ಏಯ್ ಏಯ್ ಹಿಡ್ಕೊ ಹಿಡ್ಕೊ. ಏ ನಿನ್ನ ನಿನ್ನ ಬಿಡಂಗಿಲ್ಲ ಮಗನ.
ಹೇಳೋದ್ ಕೇಳ್ರಿ, ಎದಕ್ ಹಂಗ್ ಮಾಡಾಕತ್ತೀರಿ?
ನಡಿ ಸಡಿ.